Hi viewers, welcome to Flavour by Sheeba channel. ಇವತ್ತಿನ ಸ್ಪೆಷಲ್ ಏನು ಅಂದರೆ ಒತ್ತು ಶಾವಿಗೆ. ಇದನ್ನು ನಮ್ಮ ಕಡೆಯಲ್ಲಿ ಕೇರಳ ಸೈಡಲ್ಲಿ Idiyappam ಅಂತ ಹೇಳ್ತಾರೆ. ಇದನ್ನು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಇದನ್ನು ನಾವು ನಾನ್ ವೆಜ್ಜಲ್ಲೂ ಕರಿಯಲ್ಲೂ ಯೂಸ್ ಮಾಡ್ಬೋದು, ವೆಜ್ ಕರಿಲೂ ಯೂಸ್ ಮಾಡ್ಬೋದು. ಮತ್ತು ಒಂದು ಪಾಯಸ ಥರ ಅದಕ್ಕೆ ಮಾಡ್ಕೊಂಬಿಟ್ಟು ಅದ್ರ ಜೊತೆಗೆ ತಿನ್ಬೋದು. ತೆಂಗಿನಕಾಯಿ ಸಕ್ಕರೆ ಹಾಕಿನೂ ತಿನ್ಬೋದು. ನಾಲ್ಕು ವೆರೈಟಿಲೂ ತಿನ್ಬೋದು. ಭಾಳ ಟೇಸ್ಟಿಯಾಗಿರುತ್ತೆ, ಬ್ರೇಕ್ಫಾಸ್ಟಿಗೆ ತುಂಬ ಚೆನ್ನಾಗಿರುತ್ತೆ. ಇದು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, ನೈಸಾಗಿರಬೇಕು ಅಕ್ಕಿ ಹಿಟ್ಟು. ಇದನ್ನು ನಾನು ರೆಡಿಮೇಡ್ ತೊಗೊಳ್ತೀನಿ. ಒಂದು ಪ್ಯಾಕೆಟ್ ತೊಗೊಂಡ್ರೆ ನನಗೆ ಒಂದು ಟೂ ಟೈಮ್ಸ್ಗೆ ಆಗ್ತದೆ. ನೋಡಿ, ರೋಸ್ಟೆಡ್ ರೈಸ್ ಪೌಡರ್ ಅಂತ ಸಿಗುತ್ತೆ, ಅದನ್ನು ತೊಗೊಂಡ್ಬಿಟ್ರೆ ನನಗೆ ಎರಡು ಸಲ ತಿಂಡಿಗೆ ಆಗ್ತದೆ. ನೋಡಿ, ಸ್ವಲ್ಪ ಪಾತ್ರೆಯಲ್ಲಿ ಸ್ವಲ್ಪ ನೀರಿಡಬೇಕು. ದೊಡ್ಡ ಗ್ಲಾಸಲ್ಲಿ ನೀರಿಟ್ಟಿದ್ದೀನಿ. ಅದಕ್ಕೆ ಒಂಚೂರು ಉಪ್ಪು ಹಾಕ್ಕೊಳ್ಬೇಕು. ಅದು ಚೆನ್ನಾಗಿ ಕುದೀಲಿ. ಕೆಲವು ಅಕ್ಕಿ ಹಿಟ್ಟಿಗೆ ಜಾಸ್ತಿ ನೀರು ಬೇಕಾಗುತ್ತೆ, ಕೆಲವು ಅಕ್ಕಿ ಹಿಟ್ಟಿಗೆ ಕಡಿಮೆ ನೀರು ಸಾಕು. ಹಾಗಾಗಿ ಇದು ಚೆನ್ನಾಗಿ ಕುದ್ದ ಮೇಲೆ ಒಂದು ಗ್ಲಾಸಲ್ಲಿ ತೆಗೆದಿಟ್ಕೊಳ್ತೀನಿ, ಅರ್ಧ ನೀರು ತೆಗೆದಿಟ್ಕೊಳ್ತೀನಿ. ಮಿಕ್ಸಿಂಗ್ ಆದಮೇಲೆ ಅವಶ್ಯಕತೆ ಇದ್ದರೆ ಹಾಕ್ಕೊಳ್ತೀನಿ ಅಷ್ಟೇ. ನೋಡಿ, ಇದು ಕುದಿಯುವಂಥ ನೀರಿಗೆ ನಾವು ಅಕ್ಕಿ ಹಿಟ್ಟು ತೆಗೆದಿಟ್ಕೊಂಡಿದ್ವಲ್ಲ, ಅದನ್ನು ಹಾಕಬೇಕು. ಆಲ್ರೆಡಿ ಸಾಲ್ಟ್ ಹಾಕ್ಕೊಂಡಿದ್ದೀವಿ. ಆಮೇಲೆ ಅದನ್ನ ಸ್ಪೂನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ಪೂನಲ್ಲಿ ಮಿಕ್ಸ್ ಮಾಡ್ತಾಯಿದೆ. ಸ್ಟವ್ ಮೇಲೇ ಇರಲಿ, ಸಿಮ್ಮಲ್ಲೇ ಇರಲಿ. ನೋಡಿ, ಡ್ರೈ ಆಗ್ತಿದೆ, ಬೇ ನೀರಿನ ಅವಶ್ಯಕತೆ ಇದೆ. ಈಗ ನಾನು ಮತ್ತೆ ನೀರು ಹಾಕ್ಕೊಳ್ತೀನಿ. ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ಬೇಕಿದ್ದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಬೇಡ. ಹಾಕ್ಕೊಳ್ತಾ ಇದ್ದೀನಿ. ಮತ್ತು ನಾನು ಇನ್ನು ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ಬಿಸಿ ನೀರೇ ಹಾಕಬೇಕು. ಅದು ಚೆಂದ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ತಣ್ಣಗಾದಮೇಲೆ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, ಆಯಿತಾ? ಮಿಕ್ಸ್ ಆದಮೇಲೆ ಅದು ನಮ್ಮ ಹಚ್ಚಿಗೆ ಬೇಕಲ್ಲ, ಆ ಥರ ಅದು ರೆಡಿ ಮಾಡಿ, ಇಡೀ ಇಡೀ ಥರ ರೆಡಿ ಮಾಡಿ ಇಟ್ಕೊಳ್ಳಿ. ನೋಡಿ, ಇದ್ರ ಮೆಷರ್ ಏನು ಅಂದರೆ ನಾವು ಕೈಯಲ್ಲಿ ಹಿಂಗೆ ಮಾಡುವಾಗ ಅಂಟಬಾರ್ದು ಕೈಗೆ, ಆಗ ನಮಗೆ ಒತ್ತಲಿಕ್ಕೆ ಈಸಿ ಆಗ್ತದೆ ಅದರಲ್ಲಿ. ಈಗ ಅದಕ್ಕೆ ಅದನ್ನ ಫಿಲ್ ಮಾಡಿಬಿಟ್ಟು ಇಡ್ಲಿದು ಇಡ್ಲಿ ಮಾಡ್ತೀವಿ ನೋಡಿ, ಆ ಪಾತ್ರೆಗೆ ಒತ್ಕೊಳ್ತಾ ಇದ್ದೀನಿ. ಬೇಗ ಆಗುತ್ತೆ ಬ್ರೇಕ್ಫಾಸ್ಟ್ ಇದು, ಆಯಿತಾ? ಇದನ್ನು ಇಡ್ಲಿ ಪಾತ್ರೆಗೆ ಒತ್ಕೊಳ್ಳೋದು. ನೋಡಿ, ಈ ಥರ ಎಲ್ಲ ಪ್ಲೇಟ್ಗಳಿಗೂ ಹಾಕ್ಕೊಂಡು ಒತ್ಬಿಟ್ಟು ಸೇಮ್ ಇಡ್ಲಿ ಹೆಂಗೆ ಬೇಯಿಸ್ತೀವಿ ಅದೇ ಥರನೇ ಆವಿಲಿ ಬೇಯಿಸ್ಕೊಳ್ಬೇಕು. ಆಮೇಲೆ ಇದೆಲ್ಲ ಒತ್ಬಿಟ್ಟು ಅದನ್ನು ಚೆನ್ನಾಗಿ ಬೇಯಿಸ್ಕೊಳ್ ಬೇಯಿಸ್ಕೊಳ್ಳಿ. ಬೇಗ ಬೇಯುತ್ತೆ, ಒಂದೇ ಒಂದು ಆವಿಲಿ ಬೇಯುತ್ತೆ. ತುಂಬ ಒಂಥರ ಚೆನ್ನಾಗಿ ಅನಿಸುತ್ತೆ, ಟೇಸ್ಟಿಯಾಗಿರುತ್ತೆ. ಮತ್ತು ಬಿಸಿಯಾಗಿರುವಾಗಲೇ ತಿನ್ಲಿಕ್ಕೆ ನೋಡಿ, ಅದು ಅವಾಗ ಇನ್ನೂ ರುಚಿ ಅನಿಸುತ್ತೆ. ನೋಡಿ, ಹಿಂಗೆ ಇಟ್ಬಿಟ್ಟು ಮುಚ್ಚಿ ಒಂದು ಐದು ನಿಮಿಷ ಸಾಕು, ಅಷ್ಟರಲ್ಲೇ ಆವಿಲಿ ಅದು ಬೆಂದಿರುತ್ತೆ. ಆಲ್ರೆಡಿ ಬಿಸಿನೀರಲ್ಲಿ ಹಾಕಿರ್ತೀವಿ ಹಿಟ್ಟು. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ. ಇದನ್ನು ತೆಗೆದಿಟ್ಕೊಳ್ಳಿ, ಒಂದು ಪ್ಲೇಟಿಗೆ ಇಟ್ಕೊಂಡು ಸರ್ವ್ ಮಾಡ್ಕೊಳ್ಳಿ.
ನೋಡ್ದಾ ಎಷ್ಟು ಚೆನ್ನಾಗಿ ಅನಿಸುತ್ತೆ ಅದು. ಅದೆಲ್ಲ ಸೊ ಪ್ಲೇಟ್ಗೆ ಇಟ್ಕೊಂಡು ಸರ್ವ್ ಮಾಡಿಕೊಂಡು ನಾನ್ ವೆಜ್ ಕರಿ ಆದರೂ ಇಟ್ಕೊಳ್ಳಿ, ವೆಜ್ ಕರಿ ಆದರೂ ಇಟ್ಕೊಳ್ಳಿ. ಇಲ್ಲ ಅಂದರೆ ಇದಕ್ಕೆ ಒಂದು ಸ್ವೀಟಲ್ಲಿ ಪಾಯಸ ಥರ ಮಾಡ್ಕೊಳ್ತಾರೆ, ಅದು ಕೂಡ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ನಾನು ಇದು ಯಾವುದ್ರಲ್ಲೂ ತಿನ್ನಲ್ಲ. ನನಗಿಷ್ಟವಾದದ್ದು ಏನು ಅಂದರೆ ನಂದು ಟೇಸ್ಟು ನೀವು ಒಂದು ಸಲ ಟ್ರೈ ಮಾಡಿ. ಈ ಶಾವಿಗೆನ ಹಂಗೆ ಇಟ್ಕೊಂಡ್ಬಿಡ್ತೀನಿ ಪ್ಲೇಟ್ಗೆ. ಆಮೇಲೆ ಅದ್ರ ಮೇಲೆಲ್ಲ ತೆಂಗಿನ ತುರಿ ಹಾಕ್ಕೊಳ್ಳೋದು, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ತೆಂಗಿನ ತುರಿ ಹಾಕ್ಬಿಟ್ಟು ಅದ್ರ ಮೇಲೆ ಸಕ್ಕರೆ ಹಾಕ್ತೀನಿ. ಸಕ್ಕರೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ನಿಮ್ಮ ಖುಷಿ ಅದೆಲ್ಲ. ಹಾಕ್ಕೊಂಬಿಟ್ಟು ಅದ್ರ ಜೊತೆಗೆ ತಿಂದರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಇದು ನನ್ನ ಟೇಸ್ಟು, ನಿಮಗೆ ಆ ಟೇಸ್ಟ್ ಮಾಡಿದ್ದೀನಿ. ಬಟ್ ಒಂದು ಸಲ ಇದನ್ನು ಕೂಡ ಟ್ರೈ ಮಾಡಿ ಆಯಿತಾ. ತುಂಬ ಚೆನ್ನಾಗಿ ಬರುತ್ತೆ breakfast, very simple, very easy. ಮಾಡಿ ಟ್ರೈ ಮಾಡಿ ಆಯಿತಾ. ನೆಕ್ಸ್ಟ್ ವೀಡಿಯೋದಲ್ಲಿ ನಮಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye bye, thank you.